ಹಾಯ್, ಹಲೋ, ನಮಸ್ತೆ, welcome back to my YouTube channel. Yes, ಇವತ್ತಿನ ನ್ಯೂ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಎಲ್ರಿಗೂ ಕೂಡ ಹ್ಯಾಪಿ ಸಂಡೇ. ಈ ಸಂಡೇ ಎಲ್ರಿಗೂ ಖುಷಿ ಖುಷಿಯಾಗಿ ಇಟ್ಟಿರಲಿ ದೇವರು ಅಂತ ಆಶಿಸ್ತೀನಿ. ಓಕೆ, ಇವತ್ತು ನನ್ನ ಡೇ ಎಷ್ಟು ಖುಷಿಯಾಗಿರುತ್ತೆ ಅನ್ನೋದನ್ನ ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಇವತ್ತು ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ಸಣ್ಣ ನೆನ್ನೆಯಿಂದನೇ ಪ್ರಿಪೇರ್ ಮಾಡಿ ಪ್ಲ್ಯಾನಿಂಗ್ ಮಾಡ್ತಾ ಇದ್ವಿ ಹೊರಗಡೆ ಹೋಗಬೇಕು ನಾವು ಅಂತ. ಬಟ್ ಎಲ್ಲಿ ಹೋಗ್ಬೇಕಂತ ಇನ್ನೂ ಕೂಡ ಡಿಸೈಡ್ ಮಾಡೇ ಇಲ್ಲ. ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ಕಡೆ ಹೇಳ್ತಾ ಇರ್ತೀವಿ. ಏನೇ ಆಗಲಿ, ನಾವು ಯೂಶ್ವಲಿ ಹೋಗ್ಬೇಕಾದ್ರೆ ನಾನು ಇಷ್ಟಪಡೋದು ವಿತ್ ಫ್ಯಾಮಿಲಿ ಹೋಗಬೇಕು. ಒಬ್ಬರು ಇಬ್ಬರು ಹೊರಗಡೆ ಹೋದರೆ ನಂಗೆ ಇಷ್ಟನೇ ಆಗಲ್ಲ. ಫ್ಯಾಮಿಲಿ ಹೋದರೆ ಅದು ಚೆನ್ನಾಗಿ ಎಂಜಾಯ್ ಮಾಡ್ಬೋದಲ್ವ. ಸೊ ಫ್ಯಾಮಿಲಿ ಹೋಗ್ಬೇಕಂತ ಎಲ್ಲರೂ ರೆಡಿಯಾಗಿ ಡಿಸೈಡ್ ಆದ್ವಿ. ಡಿಸೈಡ್ ಆದರೆ ಬಟ್ ಎಲ್ಲಿಗೆ ಹೋಗ್ಬೇಕನ್ನೋದು ಡಿಸೈಡ್ ಆಗಿ ಡಿಸೈಡ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಒಬ್ಬರು ದೇವಸ್ಥಾನ ಕಡೆ ಹೇಳ್ತೀವಿ, ಒಬ್ಬರು ಬೀಚ್ ಕಡೆ, ಇನ್ನೊಬ್ರು ಗ್ರೀನರಿ ಕಡೆ. ಈ ಮೂರೂ ಕವರ್ ಆಗೋಂಥ ಪ್ಲೇಸ್ಗೆ ಹೋಗಬೇಕು. ನೋಡೋಣ, ಆಲ್ರೆಡಿ ಎಲ್ಲರೂ ರೆಡಿ ಆಗಿದ್ದಾರೆ, ನಾನೊಬ್ಳು ರೆಡಿ ಆಗಬೇಕು. ಆನ್ the way ಎಲ್ಲಿ ಹೋಗ್ತೀವಿ ಅನ್ನೋದನ್ನ ಮೇ ಬಿ ಡಿಸೈಡ್ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಯಾ, ನಾನು ಫಟ್ ಫಟ್ ಅಂತ ರೆಡಿ ಆಗ್ತೀನಿ. ರೆಡಿ ಆಗಿಬಿಟ್ಟು ಆನ್ the way ನಾನು ಬ್ಲಾಗ್ ಮಾಡ್ತಾ ಹೋಗ್ತೀನಿ. ಫೈನಲಿ ನಾವು ಎಲ್ಲಿಗೆ ಹೋಗ್ತೀವಿ, ನಾವು ರೈಟ್ ಪ್ಲೇಸ್ನ ಚೂಸ್ ಮಾಡಿದ್ವಾ ಅನ್ನೋದನ್ನ ನೀವು ನೋಡ್ತಾ ಇರಿ. Okay, yeah, let's start. Okay.
ಬೆಳಗ್ಗೆ ಹುಚ್ಚ ಕೂತ್ಕೊಂಡಿದ್ಯಾ ಮಂಚದ ಮೇಲೆ? ಯಾಕೆ ಹುಚ್ಚ ಕೂತ್ಕೊಂಡಿದ್ಯಾ? ಆಯ್ ಆಯ್.
ಮಾಡ್ತಾರೆ, ಲಾರಿ ಐತಲ್ಲ.
ಚಿನ್ನ, ಹುಚ್ಚ ಮಾಡ್ಕೊಂಡಿದ್ಯ ಬಚ್ಚ ಬಾಡ ಬೆಡ್ ಮೇಲೆ. ಒಂದು ಹುಚ್ಚ ಮಾಡ್ಕೊಂಡು ಬೆಡ್ ಮೇಲೆ, ಹುಚ್ಚ ಮಾಡ್ಕೊಂಡು ಬೆಡ್ ಮೇಲೆ ಕಾಸರತಿ. ಹ್ಮ್.
ಓಕೆ, ನಾನು ಕೂಡ ರೆಡಿ ಆದೆ. ಮನೆಯವರೆಲ್ಲ ರೆಡಿಯಾಗಿ ನಾವು ಹೊರಟ್ವಿ. ನಾವು ಹೋಗಬೇಕಾದ್ರೆ ಆನ್ the way ನನ್ನ ತಂಗಿ ಕಾಲೇಜಿಂದನೇ ನಾವು ಕ್ರಾಸ್ ಆಗಬೇಕಿತ್ತು ರೋಡು. ಅವಳು ಕೂಡ ದಾರೀಲಿ ನಡ್ಕೊಂಡು ಹೋಗ್ತಾಯಿದ್ಲು, ಬರ್ತಾಯಿದ್ದಾಳೆ ನೋಡಿ ಇಲ್ಲಿ, ಎತ್ಲೋ ನೋಡ್ಕೊಂಡು ಬರ್ತಾಯಿದ್ಲು. ನಾವು ಗಾಡಿ ನಿಲ್ಸಿರೋದು ಕೂಡ ಅವಳಿಗೆ ಗೊತ್ತಿಲ್ಲ, ನಾವೇ ಅನ್ನೋದು ಕೂಡ ಗೊತ್ತಿಲ್ಲ, ಸುಮ್ಮನೆ ಬರ್ತಾಯಿದ್ಲು ಅವಳು. ಬರ್ತಾ ಇರ್ಬೇಕಾದ್ರೆ ಇನ್ನೇನು ಅವಳಿಗೂ ಇವತ್ತು ರಜೆ ಇತ್ತಲ್ಲ, ಸರಿ ಆಯಿತು ಅವಳನ್ನೂ ಜೊತೆ ಕರ್ಕೊಂಡು ಹೋಗೋಣ ಅಂತ ನಾವು ಗಾಡಿ ನಿಲ್ಸಿದ್ವಿ. ಮತ್ತು ಮನೆಗೆ ಫೋನ್ ಮಾಡಿ ಕೇಳಿ ಅವಳನ್ನು ಕೂಡ ಜೊತೇಲಿ ಕರ್ಕೊಂಡ್ವಿ. ಅವಳಿಗೆ ವಿಹನ್ ಅಂದರೆ ತುಂಬಾ ಇಷ್ಟ. ವಿಹನ್ ಎಲ್ಲಿರ್ತಾನೋ ಅಲ್ಲಿ ಎಷ್ಟು ದಿನ ಎಷ್ಟೊತ್ತು ಬೇಕಾದರೂ ಎಷ್ಟು ದಿನ ಬೇಕಾದರೂ ಅವಳು ಟೈಮ್ನ ಕಳೀತಾಳೆ. ಸೊ ವಿಹನ್ ಇದ್ದಾನೆ ಅನ್ನೋ ಕಾರಣಕ್ಕೇನೆ ಅವಳು ಓಕೆ ಆಯಿತು ಹೀಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದಳು. ಯೂಶ್ವಲಿ ಅವಳು ತುಂಬ ಪರ್ಟಿಕ್ಯುಲರು, ಹಾಗೆಲ್ಲ ಬರಲ್ಲ. ಬಟ್ ವಿಹನ್ ಅನ್ನೋ ಕಾರಣಕ್ಕೆ ಮಾತ್ರ ಅವಳು ನಮ್ಮ ಜೊತೆ ಜಾಯ್ನ್ ಆದಳು. ಈಗ ನಾನು, ಅಮ್ಮ, ವಿಹನ್ ಮತ್ತು ನನ್ನ ತಂಗಿ ಇಷ್ಟು ಜನನು ಹೊರಟ್ವಿ. ವಿಹನ್ ಸ್ವಲ್ಪ ಹೊತ್ತು ಮಲಗಿದ್ದ. ಮಲಗಿ ಅವಳು ಬಂದಿದ್ದ ತಕ್ಷಣ ವಿಹನ್ ಅಂದ್ಬಿಟ್ಲು, ಅವನು ಎದ್ಬಿಟ್ಟ.
ವಿಹಾನ್, ವಿಹಾನ್, ಏನು ಮಾಡ್ತಿದ್ಯಾ ನೀನು?
ಅದೇ ನರಸಿಂಹರಾಜು ಮಗಳೇ ಅಲ್ವಾ ಸುಧಾ ನರಸಿಂಹರಾಜು?
ವೈಟ್ಗೆ.
ಹಾ, ದಪ್ಪ ಅವಳೆ.
ಮಕ್ಕಳಿಗೆ ಚಾಕ್ಲೇಟ್ಸ್ ಕೊಡಬಾರ್ದಂತ ಡಾಕ್ಟರ್ಸ್ ಹೇಳ್ತಾರೆ. ಹೌದು, ಅತಿಯಾಗಿ ಕೊಡಬಾರ್ದು, ಒಂದು ಸ್ವಲ್ಪ ಮಿತಿಯಾಗಿ ಕೊಟ್ಟರೆ ಓಕೆ. ನಾನು ಎಲ್ಲಾದರೂ ಟ್ರಾವೆಲ್ ಹೋಗಬೇಕಾದ್ರೆ ಮಾತ್ರ ಕ್ಯಾರಿ ಮಾಡ್ತೀನಿ, ಒಂದು ಸ್ವಲ್ಪ ಕಿರಿಕಿರಿ ಮಾಡ್ತಾನೆ ಅಂತ. ಅಷ್ಟೊತ್ತಿಗೆ ವಿಹನ್ನು ಮಲ್ಕೊಂಡ. ಫೈನಲಿ ನಾವು ಇವಾಗ ಡಿಸೈಡ್ ಮಾಡಿದ್ವಿ ಎಲ್ಲಿಗೆ ಹೋಗಬೇಕು ಅಂತ. ಎಸ್, ನಾವು ಮೈಸೂರಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ವಿ. ಬ್ಯಾಂಗ್ಳೂರ್ ಟು ಮೈಸೂರು, ಯಾಕಂದರೆ ರೋಡ್ ಕೂಡ ತುಂಬಾ ಚೆನ್ನಾಗಿದೆ. ಸಿಟಿ ಬಿಟ್ಟ ಮೇಲೆ ನಾವು ಹೆಂಗೆ ಎಷ್ಟು ಸ್ಮೂತಾಗಿ ಹೋಗ್ತೀವಿ ಅಂದರೆ ಗಾಡಿ ಅಷ್ಟು ಸ್ಮೂತಾಗಿ ಹೋಗುತ್ತೆ, ಅಷ್ಟು ಚೆನ್ನಾಗಿ ಹೈವೇ ಆಗಿದೆ ಮೈಸೂರು ಹೈವೇ. ಸೊ ಮೈಸೂರು ಹೋಗ್ಬೇಕಂತ ಡಿಸೈಡ್ ಆದ್ವಿ. ಓಕೆ, ನಾವು ಮೈಸೂರು ರೀಚ್ ಆದ್ವಿ. ಮೈಸೂರು ರೀಚ್ ಆಗೋ ಅಷ್ಟೊತ್ತಿಗೆ already one thirty two o'clock ಆಗಿತ್ತು. ಸ್ವಲ್ಪ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಕಾರ್ ಪಾರ್ಕ್ ಮಾಡಿದ್ವಿ. ಈ ಹೋಟೆಲ್ ಹತ್ರ ಒಂದು ಇನ್ಸಿಡೆಂಟ್ ಆಯಿತು. ಆ್ಯಕ್ಚುಲಿ ಅದು ನಮಗೆ ತುಂಬಾ ಬೇಜಾರು ಮಾಡ್ತು. ಮುಂದೆ ನಾನು ಹೇಳ್ತೀನಿ ಅದೇನು ಇನ್ಸಿಡೆಂಟ್ ಅಂತ.
ಹ್ಮ್ ಕೈ ತೊಳೆಯಲ್ಲ ನೀನು?
ಯಾಕೆ ಯಾಕೆ
ಹಾಲು ತೊಳೆಯಲ್ಲ ಅನ್ನಪ್ಪ.
ಕೈ ತೊಳೆಯಲ್ಲ, ಊಟ ಮಾಡಲ್ಲ ನೀನು?
ಊಟ ಮಾಡಲ್ಲ ಪಾಪ?
ಹಾ, ಊಟಗಳೆಲ್ಲ ಕಿತ್ತಾಕ್ಬಿಟ್ಟು ಫೋನ್ ಅದ್ರೊಳಗೆ ಇಡ್ತಾವನೆ.
ನೋಡ್ತಾಣ ಅಂತ ನಾನು.
ಬೈತಾರ್ ಕಣೋ ಚಿನ್ನ, ಬೈತಾರ್ ಕಣೋ.
ಏನ್ ವಿಹನ್ ಟಿಶ್ಯೂ ಇದು? ಅಲ್ಲಮ್ಮ, ಹಿಂಗ್ ಇಡ್ಬೇಕು ಹಿಂಗೆ.
ಓ, ಈ ಅಂಗಡಿ ಹೆಸರು ಇಟ್ಬಿಟ್ಟಾರೆ ಚಿನ್ನು ಅಲ್ಲ.
ಎಲ್ಲ ಮಾರ್ಕೆಟಿಂಗ್ ಅಮ್ಮ.
ಏ, ನೆಲಕ್ಕೆಲ್ಲ ಆಗ್ಬಾರ್ದು ಸುಮ್ಮನೆ. ಚಿನ್ನ, ವಿಹಾನ್, ಇಲ್ಲಿಡು ಇಲ್ಲಿಡು.
ಚೆನ್ನಾಯ್ತಾ? ಕೊಡ್ರಿ ಅಮ್ಮರಿಗೆ ಕೊಡ್ರಿ.
ನನ್ಗೇನು
ಚೂಬಿಡಮ್ಮ, ಚೂಬಿಡ ಚೂಪ್. ಅವನು ಹಪ್ಪಳ ತಿನ್ಸ್ಬಿಡ.
ಅಮ್ಮ ನೀವು ತಿಂದ್ರಿ, ನೀವು ನಾವೇನೋ ಒಂದ್ ಚೂರು ಚೂರು ಉಪ್ಪಿಟ್ಟು ತಿಂದ್ವಿ, ನೀವು ಅದು ಇಲ್ಲ ತಿನ್ರಿ.
ರೊಟ್ಟಿ ತಿನ್ನಮ್ಮ. ಎಲ್ಲೋ
ಇದ್ದಾನೆ ಹತ್ರ.
ಈ ಕಡೆ ಬರ್ನಲ್ಲ.
ಏ ವಿಹಾನ್, ಬಾರಪ್ಪ, ಎಲ್ಲೋಗಿದ್ಯಾ ನೀನು? ಹೋಗಿ ಅಮ್ಮ, ಒಳಗ್ ಹೋಗಿದೆ, ಕರ್ಕ ಬರ್ತೀನಿ ಹೋಗ್ರಿ. ಆಟ ಆಡ್ಲಿ ಬಿಡೆ ಸ್ವಲ್ಪ ಹೊತ್ತೆ ಅಸಟ್ಗೆ ಪಾಪ. ಹ್ಮ್ ಹೋನ ಬಾ, ಸಾಕು ಮಾನುಗೆ ಎತ್ಕೊ ಬಾ, ಸಾಕು. ಕೂದ್ಲು ಕೀಳ್ತಾನೆ ಇವಾಗ, ಹುಷಾರು. ಸಾಕು ಬಾ ಮಗ್ನೆ, ಬಾ ಹೋಗೋಣ ಹೋಟೆಲ್ ಒಳಕ್ ಹೋಗಂ ಬಾ. ಯಾಕಮ್ಮ ಇಲ್ಲಿಗೆ ಎತ್ಕೊಂತೀನಿ ಬಾ. Slow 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 ಬಾ.
ಮೈಸೂರಲ್ಲಿ ನಾವು ಬಂದಿದ್ದು ಎಲ್ಲಿಗೆ ಗೊತ್ತಾ? ಅರ ಪ್ಯಾಲೇಸ್ ನೋಡೋಕ್ಕಲ್ಲ, ಚಾಮುಂಡಿ ಟೆಂಪಲ್ಗಲ್ಲ, ಡ್ಯಾಮ್ ನೋಡೋದಕ್ಕಲ್ಲ. ಹೇ ಎಲ್ಲಿ ಬಂದ್ವಿ ಅಂದರೆ Kaveri back waters. Actually yeah ಇಲ್ಲಿ ರೀಚ್ ಆದ್ವಿ ನೋಡಿ. ಕಾವೇರಿ ಬ್ಯಾಕ್ ವಾಟರ್ಸ್ ಅಂದರೆ ಕೆ ಆರ್ ಎಸ್ ಬ್ಯಾಕ್ ವಾಟರ್ಸ್ನ ಅಲ್ಲಿ ಸ್ವಲ್ಪ ನೀರಲ್ಲಿ ಸ್ವಲ್ಪ ಆಟ ಆಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ತಲೆಯಲ್ಲಿ ಇತ್ತು. ಈವನ್ ನಮ್ಮ ಹಸ್ಬೆಂಡ್ ತಲೆಯಲ್ಲೂ ಅದೇ ಇತ್ತು. ಸೊ ನಾವು ಕಾವೇರಿ ಬ್ಯಾಕ್ ವಾಟರ್ಸಿಗೆ ಬಂದ್ವಿ. ವಾವ್, ವ್ಯೂ ಮಾತ್ರ ಸಖತ್ತಾಗಿದೆ. ನನಗಂತೂ ನೋಡಿದ ತಕ್ಷಣ ತುಂಬಾ ಖುಷಿಯಾಗೋಯಿತು. ಯೂಶ್ವಲಿ ನಾವು ಹಳ್ಳೀಲಿ ಇರಬೇಕಾದ್ರೆ ಇದೆಲ್ಲ ವ್ಯೂ ನಮ್ಮ ಸಿಟಿಯವ್ರು ಬಂದು ಇದು ವ್ಯೂ ಸೂಪರಾಗಿದೆ ಅಂದಾಗ ಇವ್ರು ಏನು ಹೇಳ್ತಾರೆ, ನಾವು ಬೆಳಗ್ಗೆ ಎದ್ರೆ ದಿನ ಅದೇ ನೋಡ್ತೀವಿ ಅನ್ನೋ ಒಂದು ಫೀಲ್ ಬರೋದು. ಬಟ್ ಆಫ್ಟರ್ ನಾವು ಇಲ್ಲಿ ಬಂದಮೇಲೆ ಅದ್ರ ಬೆಲೆ, ವ್ಯೂ ಅಂದರೆ ಏನು, ಆ ಬೆಲೆ ಗೊತ್ತಾಯಿತು, ಅದು ಅರ್ಥ ಆಗ್ತಾ ಹೋಯಿತು. ಇವಾಗ ನಮಗೆ ವ್ಯೂ ಅಂದರೆ ಸಾಕು, ಅಬ್ಬಾ ಅಂತ ಎಷ್ಟು ಖುಷಿಯಾಗುತ್ತೆ.
ಬಾ ಬಾ ಬಾ. ಏ ಗುಮ್ಮ, ಅಲ್ಲಿ ಬಂದಿದ್ಯಾ ನೀನು? ನೀರ್ ಹೆಚ್ಚು.
ಮನು ಹುಷಾರು. ವಾವ್.
ಖಾರ ಪುಡಿ ಆಗೈತಿ.
ಹ್ಮ್ ಹ್ಮ್ ಹ್ಮ್. ಆನ್ ಆಗ್ತೈತೆ ಖುಷಿನಾ ನಿಂಗೆ? ಏ ಬೀಳ್ತಾನೆ ಅವನ್ ಮನ. ವಿಹನ್ ಎತ್ಕೊಂಡ್ಲ ಸಿಂಗಲ್ ತಗಿಲ.
ಚಿನ್ನ, ಮ್ಯಾಚಿಂಗ್ ಚೆನ್ನಾಗಿ ಸುಮ್ಮನೆ. ಚಿನ್ನ, ಬಿದ್ದೋದಿಯಮ್ಮ. ಆಗಲ್ಲಪ್ಪ, ಎದ್ದಳ.
ಓನಮ್ಮ ಅಲ್ಲಿ ಬಂದಿದ್ಯಾ ನೀನು? ನೀರಲ್ಲಿ ಈಜು ಹೊಡ್ದ ನೀನು ಮಗ್ನೆ?
ನನ್ ಪಿಕ್ ತೆಗಿ.
ಹಾ ಅದನ್ನೇ.
ಏನಲ್ಲಿ ಇಲ್ಲಿ ಅಮ್ಮ ನೋಡು, ಅಮ್ಮ ನೋಡು.
ಇಲ್ಲ ಅವನ ಹಂಗೆ ಇರ್ಲಿ, ಪೋಸ್ಟ್ ಚೆನ್ನಾಗೈತೆ ಒಂದು. ಮೈಸೂರಲ್ಲಿ ಇರ್ತೀಯೇನು? ಬಾ ಕಾರತ್ತು ವಿಹಾನ್.
ಸರ ಬಿಡತ್ತ.
ಇನ್ನು ಮುಂದೆ ಲೊಕೇಶನ್ ಐತ್, ಬಾರಪ್ಪ ಬಾ. ಆ, ನೀವಿಬ್ರು ಇಲ್ಲೇ ಇರ್ರಿ, ಡೋರ್ ಹಾಕ್ರಿ ಹೋಗ್ಲಿ.
ಅಬ್ಬಬ್ಬ, ನೋಡು, ಅಮ್ಮ ನೋಡು. ಇಲ್ಲಿ ಮುಂದೆ ಹೋಗೋಣ ಮಗ್ನೆ, ಹೋಗೋಣ ಹೋಗೋಣ. ಆಯ್ತು.
ಓಕೆ, ನಾವು ವಾಟರ್ ಹತ್ರ ರೀಚ್ ಆಗೋ ಅಷ್ಟೊತ್ತಿಗೆ ಆಲ್ರೆಡಿ ತ್ರೀ ತರ್ಟಿ ಆಗಿತ್ತು. ಸೊ ಸ್ವಲ್ಪ ಹೊತ್ತು ಮಾತ್ರ ಆಟ ಆಡಿದ್ವಿ, ಮತ್ತು ನಾವು ವಾಪಸ್ ಬ್ಯಾಂಗ್ಳೂರಿಗೆ ರಿಟರ್ನ್ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂತ. ನೆಕ್ಸ್ಟ್ ಇಲ್ಲಿ ಮುಗಿಸ್ಕೊಂಡು ಇಲ್ಲೇ ಒಂದು ಟೆಂಪಲ್ ಇದೆ, ವೇಣುಗೋಪಾಲ್ ಸ್ವಾಮಿ ಟೆಂಪಲ್ ಅಂತ. ಈ ಟೆಂಪಲ್ ಅಂತೂ ತುಂಬಾ ಚೆನ್ನಾಗಿದೆ. ಈ ಟೆಂಪಲ್ನ ವಿಶೇಷತೆ ಏನು ಗೊತ್ತಾ, ಇಲ್ಲಿ ಪೂಜೆಗಳು ನಡೆಯಲ್ಲ, ನಾವು ಯಾರೂ ಕೂಡ ಪೂಜೆ ಸಾಮಾನು ತೊಗೊಂಡೋಗಂಗಿಲ್ಲ. ಇಲ್ಲಿ ಪೂಜೆ ಮಾಡೋಕ್ಕೆ ಅರ್ಚಕರು ಸಹ ಇಲ್ಲ. ಆ ಮೇಂಟೆನೆನ್ಸ್ ಅವರೇ ಯಶ್ ಎಲ್ಲನೂ ಪೂ ದೀಪ ಒಂದು ಹಚ್ಚಿ ಸಿಂಪಲಾಗಿ ಹೂವು ಒಂದು ಹಾಕಿ ಆ ವಿಗ್ರಹ ಹೆಂಗಿದೆ ನೋಡು, ಅದನ್ನು ಜನಗಳಿಗೆ ದರ್ಶನಕ್ಕೆ ಕೊಡ್ತಾರೆ. ಮೇಂಟೆನೆನ್ಸ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯೂಶ್ವಲಿ ನಾನು ಕೂಡ ತುಳಸಿ ಪಾರ್ಕ್ನ ಎಲ್ಲೂ ನೋಡಿಲ್ಲ. ಇಲ್ಲಿ ಸುತ್ತ ದೇವಸ್ಥಾನದ ಸುತ್ತ ತುಳಸಿ ಪಾರ್ಕು ಮತ್ತು ಅದ್ರ ಸುತ್ತ ವಾಟರು, ಮಧ್ಯದಲ್ಲಿ ದೇವಸ್ಥಾನ ಇರೋದು ತುಂಬ ಚೆನ್ನಾಗಿದೆ. ಸಾಧ್ಯ ಆದರೆ ಒಂದ್ಸಲ ವಿಸಿಟ್ ಮಾಡಿ.
ಒಬ್ಬೊಬ್ಬ ಒಬ್ಬನೇ ಹೋಗ್ಬೇಕಂತೆ ಬಿಡಿ, ಒಬ್ಬನೇ ಹೋಗ್ಬೇಕಂತೆ.
ಇಲ್ಲಿ ವಿಹನ್ ಅಂತೂ ಇಲ್ಲಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ದ.
ಹಾ ಬಾರಮ್ಮ. ಸ್ಲೋ ಸ್ಲೋ ಮಗ್ನೆ, ಸ್ಲೋ ಮಗ್ನೆ, ಸ್ಲೋ ಮಗ್ನೆ,
ಇಲ್ಲಿ ಒಳಗಡೆಗೆ ಫೋಟೋ ವಿಡಿಯೋಸ್ ಏನೂ ಕೂಡ ಅಲೋ ಇಲ್ಲ, ತುಂಬ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾ ಇದ್ದಾರೆ ಅದನ್ನು.
ನಿಧಾನ ಬಾ ಮಗ್ನೆ ನೀನು. ಬಾ ಮಗ್ನೆ, ಬಾ ಮಗ್ನೆ. ಏ ಗುಮಾ, ಎಷ್ಟ್ ನೀಟಾಗೈತೆ ನೋಡ್ರಿ.
ಇಲ್ಲಿ ಫೋಟೋಸ್ ಮತ್ತು ವಿಡಿಯೋಸ್ ಏನೂ ಅಲೋ ಇಲ್ಲದೆ ಇರೋದ್ರಿಂದ ವಿಹನ್ ಮಾತ್ರ ತುಂಬ ಚೆನ್ನಾಗಿ ಕ್ಲೀನ್ನೆಸ್ ಆಗಿ ಜಾಗ ಇದ್ದಿದ್ದರಿಂದ ಫುಲ್ ಎಂಜಾಯ್ ಮಾಡ್ತಾ ಇದ್ದ.
ಪಾರಿವಾಳ ನೋಡ ಹೆಂಗ್ ಕೂತದ್ರಿ.
ಎಲ್ಲ ಜನಗಳ ಜೊತೆನೂ ಹೊಂದ್ಕೊತಾ ಇದ್ದ.
ಓಕೆ.
ಸೊ ಬರೀ ಜನಗಳೇ ಮೋಸ್ಟ್ ಆಫ್ the ಮೆಂಬರ್ಸ್ ಅವನ್ನೇ ನೋಡ್ತಾ ಇದ್ರು, ಅವನು ಎಷ್ಟು ಚಂದ ಆಟ ಆಡ್ತಾನೆ ಅನ್ನೋದನ್ನೇ.
ಅಯ್ಯೋ ದೇವ್ರೇ, ದೊಡ್ಡ ರಾಮಾಯಣ ನಮ್ಮ ನಮ್ಮ ನಂಗೆ
ನನಗೂ ಕೂಡ ತುಂಬಾ ಖುಷಿ ಆಯಿತು ವಿಹನ್ ಎಷ್ಟು ಚೆನ್ನಾಗಿ, ಅಂದರೆ ನಾವು ಇಷ್ಟು ಈ ಥರ ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗಿರಲಿಲ್ಲ ವಿಹನ್ನ. ಸೊ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದ.
ಏನ್ ತಿಂತ ಇದ್ದೀರಾ? ತುಳಸಿನಾ? ಕೃಷ್ಣ ತುಳಸಿ ಅಲ್ವಾ? ಆಮೇಲೆ ನೋಡಿ, ಬರೀ ತುಳಸಿ ಪಾರ್ಕು. ಈ ಕಡೆನೂ ತುಳಸಿ ಪಾರ್ಕ್ ಇದೆ, ಆ ಕಡೆನೂ ಇದೆ. ನೋಡು ನಮ್ ವಿಹಾನು ಈ ಟೈಲ್ಸ್ ಒಳಗಡೆ ಮಣ್ಣು ತೆಗಿತಾವನೆ. ಇಲ್ಲಿ ನೋಡು.
ನೋಡಿ ಹಾಕಿ ಕೂಡ. ನಡಿ. ಹಾ ನಡಿ. ಹಾ ಬಾ. ನಡಿ ನಡಿ. ಹಾ ನಡಿ ನಡಿ ಹೋಗೋಣ ನಡಿ.
ಏಯ್ ಬಾರೋ.
ನಡಿ. ಹ್ಮ್ ಆಯ್ತು. ಹ್ಮ್ ಮನೇಲಿ.
ಬಾರೋ, ಸ್ಟ್ರೈಟ್ ಬಾರೋ, ಸ್ಟ್ರೈಟ್ ಬಾರೋ, ಬಾರೋ ಸ್ಟ್ರೈಟು. ಸಾರಿ.
ವಿ ರಿಟರ್ನ್ ಹೋಗನ್ ಬಾ ಅಂದರೂ ವಿಹನ್ ಬರ್ತಾಯಿಲ್ಲ, ವಾಪಸ್ ವಾಪಸ್ ಟೆಂಪಲ್ ಕಡೆನೇ ಹೋಗ್ತಾ ಇದ್ದಾನೆ. ಫುಲ್ಲು ನನ್ನ ತಂಗಿ ಅಂತೂ ಸಾಕಾಗೋದ್ಲು ಇಲ್ಲಿ ಅವನ್ನ ಕಾರೊಳಗೆ ಕರ್ಕೊಂಬರೋ ಅಷ್ಟೊತ್ತಿಗೆ. ಯಾ ಅಲ್ಲಿಂದ ಬರ್ತಾ ಆನ್ the way ಬರಬೇಕಾದ್ರೆ ನಾವು ಕಾರ್ನ ನಿಲ್ಲಿಸಿದ್ವಿ. ಯಾಕೆ ನಿಲ್ಲಿಸಿದ್ವಿ ಅಂತ ಅಂದರೆ ಯಾ ಹೇಳ್ತೀನಿ ನೋಡಿ. ಮಂಡ್ಯ ಮೈಸೂರು ಅಂದರೆ ಯೂಶ್ವಲಿ ನಮ್ಮ ತಲೇಲಿ ಬರೋದು ಇಲ್ಲಿದೆ ನೋಡಿ, ಕಬ್ಬಿನ ತೋಟ, ಕಬ್ಬು. ಸೊ ಕಬ್ಬು ಅಂತಂದರೆ ಬೆಲ್ಲ, ಆಲೆ ಮನೆ ಇದನ್ನು ಬರುತ್ತೆ ಅಲ್ಲ. ಅಲ್ಲಿ ದಾರಿಲಿ ಬರ್ಬೇಕಾದ್ರೆ ಆನ್ the way ಆಲೆ ಮನೆ ನೋಡಿದ್ವಿ ನಾವು. ಆಲೆ ಮನೆ ನೋಡಿದ ತಕ್ಷಣ ಅಮ್ಮೋರು ನಿಲ್ಸು ನಿಲ್ಸು ಕಾರು, ನಾನು ಹೋಗಿ ಸ್ವಲ್ಪ ಬೆಲ್ಲ ತಗೊಬರ್ತೀನಿ ಅಂತ ಅಂದರು. ಸರಿ ಆಯಿತು. ಇನ್ನೇನು ನಮ್ಮ ಕಡೆ ಅಂತೂ ಬೆಂಗಳೂರು ಕಡೆ ಅದು ಅಪರೂಪ, ಸಿಗಲ್ಲ, ತುಂಬಾ ಅಪರೂಪ. ನಾನು ಎಲ್ಲೂ ಬೆಂಗಳೂರು ಸೈಡ್ ನೋಡೇ ಇಲ್ಲ, ಎಲ್ಲೋ ಅಲ್ಲೊಂದು ಅಲ್ಲೊಂದು ಇದೆ ಅಂತ ಹೇಳ್ತಾ ಇರ್ತಾರೆ. ಆ ಕಡೆ ಹೋಗಿದ್ದೀವಿ ಅಂತ ಅಂದಮೇಲೆ ಆರ್ಗ್ಯಾನಿಕ್ ಇರುತ್ತೆ, ಫುಲ್ಲು ಪ್ಯೂರ್ ಇರುತ್ತಲ್ಲ ಸ್ವಲ್ಪ. ಇಲ್ಲಿ ಕಂಪೇರ್ ಮಾಡಿದ್ರೆ ಅಲ್ಲಿ ಪ್ಯೂರ್ ಇರುತ್ತೆ. ಸೊ ಬೆಲ್ಲ ತಗೋಣ ಅಂತ ಹೇಳ್ಬಿಟ್ಟು ಹೋದ್ರು, ಅಮ್ಮೋರು ಹೇಳಿ ಹೋದ್ವಿ.
ಬೆಲ್ಲ, ವಾವ್, ಬಿಸಿ ಬಿಸಿ ಬೆಲ್ಲ. ಸೊ ಆಲೆ ಮನೆಗೆ ಬಂದ್ವಿ, ಬಿಸಿ ಬಿಸಿ ಬೆಲ್ಲ. ಬೆಲ್ಲ ಮಾತ್ರ ಸೂಪರ್ ಆಗಿದೆ. ಹ್ಮ್ ಸಖತ್ತಾಗಿದೆ ಬೆಲ್ಲ.
ಇಲ್ಲಿ ಎಲ್ಲ ಬೆಲ್ಲ ಮಾಡ್ತಾಯಿದ್ರು ಅವರು, ಮಾಡ್ತಾ ಅಂದರೆ ಬೆಲ್ಲ ಮಾಡೋ ಸ್ಟಾಪ್ ಮಾಡಿದರು. ಎಲ್ಲೋ ಸ್ವ ಸ್ವಲ್ಪ ಕೆಲವೊಂದು ಚಿಕ್ಕ ಪುಟ್ಟ ಬೆಲ್ಲದ ವರ್ಕ್ ಮಾತ್ರ ನಡೀತಾ ಇತ್ತು.
ಹ್ಮ್ ಇಲ್ಲೆಲ್ಲ ಏನೋ ಮಾಡಿದ್ದಾರೆ.
ನಾನು ಹಂಗೂ ಅವ್ರಿಗೆ ಕೇಳಿದೆ, ಅವ್ರಿಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಅಂತ. ಪಾಪ ಅವರು ವರ್ಕ್ ಮಾಡಿ ಸುಸ್ತಾಗಿದ್ರಲ್ವ, ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾಯಿದ್ರು. ಮತ್ತು ಅವರು ನಾರ್ತ್ ಇಂಡಿಯನ್ಸು, ನಮ್ಮ ಸೌತ್ ಇಂಡಿಯನ್ಸ್ ಎಲ್ಲ ಅಲ್ಲಿದ್ದಿದ್ದು ವರ್ಕರ್ಸು.
ಬೆಲ್ಲಗಳು ಮಾಡ್ತಾ ಇರೋದು ಇಲ್ಲೆಲ್ಲ ಮಿಷಿನ್
ಸೊ ಅವ್ರ ಹತ್ರ ಸೊ ತುಂಬ ರಿಕ್ವೆಸ್ಟ್ ಮಾಡೋದು ಬೇಡ, ವರ್ಕರ್ಸ್ ಫಸ್ಟೇ ಸುಸ್ತಾಗಿರ್ತಾರೆ, ಮತ್ತು ನನಗಷ್ಟು ಹಿಂದಿ ಬೇರೆ ಕಂಫರ್ಟಬಲ್ ಇರಲಿಲ್ಲ, ಸರಿ ಬಿಡು ಅಂತ ಸುಮ್ಮನೆ ಆದೆ.
ತಮ್ಮ
ನೀವೇ ಕೊಡಿ.
ಇದಾರಲ್ವಾ?
ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದಾರೆ ನೋಡಿ ಬೆಲ್ಲನ.
ಆಲೆ ಮನೆಗೆ ಬಂದು ಬೆಲ್ಲನ ಬಾರ್ಗೇನ್ ಮಾಡ್ತಾ ಇದ್ದಾರೆ ಇಲ್ಲಿ ನೋಡಿ. ಸೊ ಅವ್ರು ಬೆಲ್ಲನ ಬಾರ್ಗೇನ್ ಮಾಡ್ಕೊಂಡು ನಿಂತಿದ್ದಾರೆ. ಆ್ಯಕ್ಚುಲಿ ಸಡನ್ ಪ್ಲ್ಯಾನ್ ಆಯಿತು ನಾವು ಮೈಸೂರಿಗೆ ಬರಬೇಕು ಅಂತ ಹೇಳ್ಬಿಟ್ಟು. ಡಿಸೈಡೇ ಮಾಡಿರಲಿಲ್ಲ ಫಸ್ಟ್ ಆಫ್ ಆಲ್ ನಾವು ಮೈಸೂರಿಗೆ ಬರ್ತೀವಿ ಅಂತ. One day one day trip ಎಲ್ಲಾದರೂ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಸರಿ ಎಲ್ಲೋಗೋಣ ಅಂತ ಹೇಳಿದಾಗ ಆನ್ the way ನೋಡೋಣ ಕಾರ್ ಸ್ಟಾರ್ಟ್ ಮಾಡಿದಾಗ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದಾಗ ಸಡನ್ನಾಗಿ ಕಾವೇರಿ ಬ್ಯಾಕ್ ವಾಟರ್ ಅಂತ ಗೊತ್ತಾಯಿತು. ಸೊ ಕಾವೇರಿ ಬ್ಯಾಕ್ ವಾಟರ್ಗೆ ಬಂದಿದ ತಕ್ಷಣ ಸ್ವಲ್ಪ ಖುಷಿನೂ ಆಯಿತು, ಒಂಚೂರು ಬೇಜಾರಾಯಿತು. ಯಾಕೆಂದರೆ ಒಂದು ಹೋಟೆಲಲ್ಲಿ ಊಟಕ್ಕೆ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ವಿ. ಅದಕ್ಕೆ ಹೋಟ್ ಯಾವ ಹೋಟೆಲ್ ಅಂತ ಹೇಳ್ಬಿಟ್ಟು ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ ನೋಡಿ. ಸ್ಟೆಪ್ಸ್ಗಳೆಲ್ಲ ಕಿತ್ತೋಗ್ಬಿಟ್ಟಿತ್ತು ಅಲ್ಲಿ. ಎಲ್ಲ ನೋಡೋಕ್ಕೆಲ್ಲ ಇಂಟೀರಿಯರ್ ಎಲ್ಲ ಚೆನ್ನಾಗೇ ಇತ್ತು. ಬಟ್ ಸ್ಮಾಲ್ ಸ್ಮಾಲು ಇದಾಗಿದ್ದರಿಂದ ನಮ್ಮ ಬೇಬಿ ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಕೂಡ ಸ್ಲಿಪ್ಪಾಗಿ ಬಿದ್ದುಬಿಟ್ರು. ಸೊ ಅವ್ರಿಗೆ ಕಾರು ಕಾರ್ ಕೂಡ ಓಡ್ಸೋಕ್ಕೆ ಕಷ್ಟ ಆಗಿಬಿಟ್ಟು ಕಾಲು ಡ್ಯಾಮೇಜ್ ಆಗಿಬಿಡ್ತು. ಸೊ ಅದೊಂದೇ ಸ್ಯಾಡು. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ. ಬಂದಮೇಲೆ ಇಂಥ ಚಿಕ್ಕ ಪುಟ್ಟ ಆಗ್ತವೆ. ಕಾಲು ಸ್ವಲ್ಪ ತುಂಬ ಮೇಜರು ಅಲ್ಲ, ತುಂಬ ಮೈನರು ಅಲ್ಲ, ಆ ಥರ ಇಂಜುರಿ ಆಗಿದೆ. ಗಾಡ್ ಗ್ರೇಸ್ ನಮ್ಮ ಬೇಬಿಗೆ ಏನೂ ಆಗಿಲ್ಲ, ಅದೇ ಖುಷಿ. ದೊಡ್ಡವರಾದರೆ ಹೆಂಗೋ ಸ್ವಲ್ಪ ಸುಧಾರಿಸ್ಕೊಳ್ಬೋದು, ಅವ್ರಿಗೆ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋ ಅಂಥ ಒಂದು ಇದಿರುತ್ತೆ. ಬಟ್ ಚಿಕ್ಕ ಪಾಪಗಳು ಏನು ಮಾಡ್ತಾರೆ ಅಂದರೆ ಅವ್ರನ್ನ ಎತ್ಕೊಂಡು ಅವ್ರು ಸ್ಲಿಪ್ಪಾಗಿ ಬಿದ್ದಿರೋದು. ಸೊ ಅದರಿಂದ ಅವರು ವಾಟರ್ಗೆ ಆಗಲಿ ಟೆಂಪಲ್ಗೆ ಆಗಲಿ ಎಲ್ಲೂ ಕೂಡ ಅವ್ರು ಬರೋಕ್ಕಾಗಲಿಲ್ಲ. ಸೊ ನಾನು, ನನ್ನ ತಂಗಿ, ಅಮ್ಮ ಇಷ್ಟು ಜನನೇ ನಾವು ಇದೆಲ್ಲ ನೋಡಿಕೊಂಡು ಬಂದ್ವಿ. ಆ್ಯಕ್ಚುಲಿ ಇದು ವೇಣುಗೋಪಾಲ ಸ್ವಾಮಿ ಟೆಂಪಲ್ ನಾವು ಹೋಗಿದ್ದಿದ್ದು. ಆ ಟೆಂಪಲ್ಗೆ ಹೋಗಬೇಕು ಅಂತ ಇಷ್ಟಪಟ್ಟಿದ್ದೇನೆ ನಮ್ಮ ಹಸ್ಬೆಂಡು. ಫಸ್ಟ್ ಅಲ್ಲಿ ಹೋಗಬೇಕು. ನಾನು ಬೇರೆ ಬೇರೆ ಟೆಂಪಲ್ ಎಲ್ಲ ಹೇಳ್ತಾ ಇದ್ದೆ. ಯೂಶ್ವಲಿ ನಮ್ಮನೇಲಿ ಯಾವುದಾದ್ರೂ ಈ ಥರ ಹೋಗಬೇಕು ಅಂತಂದರೆ ಒಬ್ಬರು ಟೆಂಪಲ್ ಅಂತಾರೆ, ಒಬ್ಬರು ವಾಟರ್ ಅಂತಾರೆ, ಒಬ್ಬರು ಗ್ರೀನರಿ ಅಂತಾರೆ. ಮೋಸ್ಟ್ ಆಫ್ ಆಲ್ ನಮ್ಗೆ ಇಲ್ಲೆಲ್ಲ ಕವರ್ ಆಯಿತು. ಓ ಗ್ರೀನರಿನೂ ಕವರ್ ಆಯಿತು, ವಾಟರು ಕವರ್ ಆಯಿತು, ಪ್ಲಸ್ ಟೆಂಪಲ್ ಕೂಡ ಕವರ್ ಆಯಿತು. ಹಾಗಾಗಿ ಬಂದ್ವಿ. ಒಂದು ಚಿಕ್ಕದು ಅದಾಗಿದ್ರಿಂದ ಸ್ವಲ್ಪ ಮನ್ಸು ಬಿಚ್ಚಿ ಎಂಜಾಯ್ ಮಾಡೋಕ್ಕಾಗಲಿಲ್ಲ. ನಮ್ಮ ಜೊತೆ ಬಂದಿರೋರು ಎಲ್ಲರೂ ಎಂಜಾಯ್ ಮಾಡಿದ್ರೆ ಓಕೆ, ಚೆನ್ನಾಗಿರುತ್ತೆ. ಒಬ್ಬರು ಬಿಟ್ಟು ಒಬ್ಬರು ಎಲ್ಲರೂ ಹೋಗೋದಂದರೆ ಅದು ಏನೋ ಒಂದು ರೀತಿ ಸ್ವಲ್ಪ ಮನಸ್ಸು ಈ ಕಡೆಗೆ ಎಳಿತಾನೇ ಇರುತ್ತೆ. Okay, finally good, everything good. ಇಷ್ಟು ಎಲ್ಲ ಚಿಕ್ಕ ಚಿಕ್ಕದಾಗಿ ಆಗಿರೋದ್ರಿಂದ ಗುಡ್ ಆಗಿದೆ. ಈಗ ಅಲ್ಲಿ ಮನೆ ಕಡೆ ಹೊರಟಿದ್ದೀವಿ ನಾವು. ಸೊ ಆನ್ the way ನಾನು ಸಿಗ್ತೀನಿ. ಓಕೆ, ಅಮ್ಮ ಅಂತೂ ಎಲ್ಲಾದ್ರೂ ಹೋಗ್ಲಿ, ಅವ್ರಿಗೆ ಹಳ್ಳಿ ಕಡೆದು ಅಂದರೆ ತುಂಬಾ ಇಷ್ಟ. ನೋಡಿ, ಆಲೆ ಬೆಲ್ಲ ತಗೊಂಡ್ಮೇಲೆ ಇವಾಗ ಕಬ್ಬಿಗೆ ಹೋಗಿದ್ದಾರೆ, <laughs> ಕಬ್ಬು ತಗೋತಾ ಇದ್ದಾರೆ. ಆ ಸುಮಾರು ವರ್ಷದಿಂದ ಅವರು ಕೂಡ ಕಬ್ಬು ಬೆಳೆದಿದ್ರು, ಮತ್ತು ಆಲೆ ಮನೆ ಅವ್ರದ್ದು ಕೂಡ ಇದ್ದಿದ್ರಿಂದ ಸೊ ಅವ್ರಿಗೆಲ್ಲ ಈ ಥರ ಕಬ್ಬು ಬೆಲ್ಲ ಅಂತಂದ್ರೆ ಎಲ್ಲ ಆಸೆ. ಕಬ್ಬು ಇಟ್ಕೊಂಡು ನಿಂತಿದ್ದಾರೆ. ಕಟ್ ಮಾಡಿಸ್ಕೊಂತೀರ ನೋಡ್ರಿ ಅದನ್ನ.
ಏ ಮುಚ್ಚಿಲ್ವಂತೆ ಬಾ.
ಹೌದಾ?
ನಮ್ಮ
ಹ್ಞೂ, ನಡಿ ನಡಿ, ಕೊಡಿಲಿ ಇಟ್ಕೊಂತೀನಿ ಬೆಲ್ಲನ.
ಯಾಕೆ ಎಲ್ಲ ಕೀಳೋಗವೆ?
ನಿಮ್ದು ಆಲೆ ಮನೆ ಇದ್ದಿದ್ರಿಂದ ಇದ್ರ ಬಗ್ಗೆ ಎಲ್ಲ ಗೊತ್ತಲ್ವಾ ಅಮ್ಮ ನಿಮ್ಗೆ?
ನಮ್ಮ ಮಕ್ಕಳು ಇಟ್ಟಿದ್ರಲ್ಲ,
ಹಾ
ಹದಿನೈದು ಜನ ಹದಿನೈದು ಜನ.
ಹಾ
ಆಮೇಲೆ ಇನ್ನೂ ಎಕ್ಸ್ಟ್ರಾ ಜನ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ.
ಆಲೆ ಮನೆಗಾ?
ಅಲ್ಲ ನಮ್ಗೆ ಹೌದು, ಬೆಲ್ಲ ಜಾಸ್ತಿ ಇದೆ. ಇವಾಗ ಮೂಟೆ ಕಟ್ಟಾಕಿರೋ ಗೊತ್ತಾ ಪ್ಲಾಸ್ಟಿಕ್ನಾಗ, ಅದು ನಮ್ದಾಗೆ ಗೋಣಿ ಚೀಲ ಕಟ್ಟಾಕಿರ್ತಾರೆ.
ಹಾ, ಬೆಲ್ಲ. ಹಾ
ಹೋಗೋಣ ನೀವು
ಹಾ, ಕಾಲ್ ಹೆಂಗೈತಿ ಇವಾಗ ನಿಮ್ಗೆ?
ಇದು ಕೂತ್ಕೊಂಡ್ಬಿಟ್ಟೈತಿ.
ಎಲ್ಲಿ ತೋರ್ಸು. ಏಯ್, ಡ್ರೈವ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಡ್ರೈವರ್ ತಗೊಳ್ಳೋಣ.
ಗೌರಕ್ಷಿತಪ್ಪ.
ನನ್ ಬೇಬಿ ಇಲ್ಲಿ ಮಲ್ಕೊಂಡೈತೆ, ಅದು ತುಳ್ತೈತೆ. ಗಾಡಿ ಸ್ಟಾರ್ಟ್ ಮಾಡು, ಗಾಡಿ ಸ್ಟಾರ್ಟ್ ಮಾಡಿದ್ರೆ ಅದು ನಿದ್ದೆ ಮಾಡೋದು ಮಗ. ಹ್ಮ್ ಮಾನಸ ಪಟ ಪಟ ಹತ್ರಿ ಎಲ್ಲ.
ಅಲ್ಗೋಗಿ ಟಾಯ್ಲೆಟ್ ಮಾಡ್ಬೇಕು.
ಹಾ ಓಕೆ.
ಏ ಕವ ಕವ ಟವಲ್ ಇಟ್ಕೊಳ್ಳೋ ಮುಂಚೆ.
ಇಲ್ಲ ಐತೆ.
ಬಟ್ ನೀರ್ ಸ್ವಲ್ಪ ಕೋಲ್ಡ್ ಕೋಲ್ಡ್ ಇತ್ತ ಆಂಟಿ. ಮಲ್ಪೆ ಬೀಚ್ ಅಲ್ಲಿ ವಾಟರ್ ಸ್ವಲ್ಪ ಚೆನ್ನಾಗಿರುತ್ತೆ.
ಹಾ ಹೌದು, ಅದು ಉಪ್ಪು ಉಪ್ಪು ನೀರದು ಬೆಚ್ಚಗಿರುತ್ತೆ ಅದು.
ಹಾ, ಹ್ಮ್, ಬೆಚ್ಚಗಿರುತ್ತೆ.
ನಾವು ಮಲ್ಪೆ.
ನನ್ನ ತಂಗಿ ಪಾಪ ಆನ್ the way ಹೆಂಗೆ ಹಾಗೆ ಬಂದಿದ್ದರಿಂದ ಅವಳಿಗೆ ನೀರಲ್ಲಿ ಬೇರೆ ಆಟ ಆಡಿದ್ಲಲ್ಲ, ಸ್ವೆಟರ್ ಬೇರೆ ಕ್ಯಾರಿ ಮಾಡಿರಲಿಲ್ಲ, ತುಂಬಾ ಚಳಿ ಆಗ್ತಿತ್ತು ಅನಿಸುತ್ತೆ. ಸೊ ಕಾರಲ್ಲಿ ಮಾತ್ರ ತುಂಬ ಸಫರ್ ಮಾಡಿದ್ಲು ಅವಳು, ಕೋಲ್ಡ್ ಕೋಲ್ಡ್ ಚಳಿ ಚಳಿ ಅಂತ. ಸೊ ವಾಪಸ್ ಹೋಗ್ಬೇಕಾದ್ರೆ ಅದು ನೈಟ್ ಬೇರೆ ಆಗಿತ್ತಲ್ವಾ, ಆಬ್ವಿಯಸ್ಲಿ ಬ್ರೀಸ್ ಎಲ್ಲ ಬರ್ತಾ ಇರುತ್ತೆ. ಸ್ವಲ್ಪ ಅವಳಿಗೆ ಕಂಫರ್ಟಬಲ್ ಇರಲಿಲ್ಲ, ಅವಳಿಗೆ ಫಸ್ಟೇ ಕೋಲ್ಡ್ ಬೇರೆ ಆಗಿತ್ತು. ಸೊ ಫೈನಲಿ ಈಗ ಬೆಂಗಳೂರು ಕಡೆ ಹೋಗ್ತಾ ಇದ್ದೀವಿ. Yes, good morning to all. ಇದು ಮಾರ್ನಿಂಗು. ಆ್ಯಕ್ಚುಲಿ ನನ್ನ ನಮ್ಮ ಹಸ್ಬೆಂಡ್ ಬಂದು ನೈಟಿಂದ ತುಂಬಾ ಸಫರ್ ಮಾಡಿದ್ರು ಆ ಪೇಯ್ನಿಂದ. ಇದು ಒಂದು ಮಿಷಿನು ಡಿ ಎನ್ ಎ ಅಂತ ಹೇಳ್ಬಿಟ್ಟು, ಅದು ಇವರೇ ನಮ್ಮ ಹಸ್ಬೆಂಡ್ ಅವರೇ ಕಂಪನಿ ಕಡೆಯಿಂದ ಮ್ಯಾನುಫ್ಯಾಕ್ಚರ್ ಮಾಡಿರೋ ಅಂಥದ್ದು. ಇದು ಮೋಸ್ಟ್ ಆಫ್ ಆಲ್ ಇಂಡಿಯಾದಿಂದ ಫಾರಿನಲ್ಲಿ ತುಂಬ ಯೂಸ್ ಮಾಡ್ತಾರೆ. ಎಲ್ಲಾದರೂ ಪೆ ಹಣೆ ಎಡ್ಡೊಂದು ಬಿಟ್ಟು ಬೇರೆ ಬಾಡಿ ಪಾರ್ಟಲ್ಲಿ ಯಾವುದೇ ನೀವು ಇದು ಪೈನ್ ಇದ್ದರೂ ಕೂಡ ಅಲ್ಲಿಗೆ ಹಾಕ್ಕೊಂಡ್ರೆ ಅದು ಒಳಗಿನ ಇದನ್ನು ಬಿಸಿ ಮಾಡುತ್ತೆ, ನಮ್ಮ ಬಾಡಿನ ಬಿಸಿ ಮಾಡಿ ಆ ಪೇಯ್ನ್ ಇರುತ್ತಲ್ಲ ಆ ಪೇಯ್ನ ರೆಡ್ಯೂಸ್ ಮಾಡ್ತಾ ಬರುತ್ತೆ. ಸೊ ಇದನ್ನು ಪ್ರಾಡಕ್ಟ್ ಅವರೇ ಮಾಡಿದ್ದಿದ್ದು. ಸೊ ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಬಟ್ ತುಂಬ ಯೂಸ್ಫುಲ್ ಆಗಿದೆ. ಆ ಕಾಲು ಪೇಯ್ನ್ ಆಗಿರೋದಕ್ಕೆ ಅವರು ದಿನದಲ್ಲಿ ಒಂದು ತ್ರೀ ಟೈಮ್ಸ್ ಅದನ್ನು ಯೂಸ್ ಮಾಡ್ತಾ ಇರ್ತಾರೆ. ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ ಇದು. ಓಕೆ, ನಾನು ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇದೇ ತರಹ ವೀಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ. I hope ನಾನು ತುಂಬ ಕ ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇಲ್ಲ ಅಂತ ನನಗೆ ಗೊತ್ತು.
ಇನ್ನು ಮುಂದೆ ಖಂಡಿತ ನಾನು ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಒಂದು ನನ್ನದೇ ಆದ ಒಂದಷ್ಟು ಬ್ಯುಸಿ ಶೆಡ್ಯೂಲ್ ಇದ್ದಿದ್ದರಿಂದ ನಾನು ಮಾಡೋಕ್ಕಾಗಲಿಲ್ಲ. ಮುಂದೆ ಖಂಡಿತ ಮಾಡ್ತೀನಿ. ಸಪೋರ್ಟ್ ಮಾಡ್ತಾಯಿರಿ ಹೀಗೆ. Thank you very much.